ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ವರ್ಕ್ ಬ್ಲೌಸ್ ಕಟಿಂಗನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ವರ್ಕ್ ಬ್ಲೌಸ್ ಮಾಡಿಸ್ಕೊಂಬಂದಿದ್ದೀನಿ. ಇದು ಬಂದು 500 ರುಪೀಸ್, ವರ್ಕ್ಗೆ 500 ರುಪೀಸ್ ತೊಗೊಂಡಿದ್ದಾರೆ. ನೋಡಿ, ತೋಳಿಗೆ ಈ ರೀತಿ ಮಾಡಿಸ್ಕೊಂಬಂದಿದ್ದೀನಿ. ಈ ರೀತಿ ಇದೆ ಬ್ಯಾಕು ಮತ್ತು ಫ್ರಂಟು. ಇದು ಬಂದು ನೋಡಿ ಈ ರೀತಿ ಮಾಡಿಕೊಟ್ಟಿದ್ದಾರೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಎಲ್ಲೂ ಬಾರ್ಡರ್ ಲೈನ್ ಅಂತ ಏನೂ ಮಾಡಿಲ್ಲ, ಅದೇ ಥರ ಸೇಮ್ ಬಂದಿದೆ. ನೋಡೋಕ್ಕೆ ಕೂಡ ಲುಕ್ ಆಗಿರುತ್ತೆ. ವೇರ್ ಮಾಡಿದಾಗ ಎಲ್ಲೂ ಕೂಡ ಎಳ್ಕೊಳೋದು ಆ ಥರ ಏನಿಲ್ಲ. ಈಗ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಲೈನಿಂಗ್. ಮೊದಲು ಅಳತೆ ಬ್ಲೌಸನ್ನು ತೆಗೆದುಕೊಳ್ಳೋಣ. ಇಲ್ಲಿ ತೋಳಿನ ಉದ್ದವನ್ನು ತೆಗೆದುಕೊತಾ ಇದ್ದೀನಿ. ತೋಳಿನ ಉದ್ದ ಬಂದು 10.5 ಇದೆ. ರೆಡಿ ಬಂದು 10.5 ಇದೆ. ಬ್ಲೌಸ್ ಲೆಂತ್ ತಗೊಳ್ಳೋಣ. ಫಸ್ಟು ಬ್ಲೌಸಲ್ಲಿ ಅಳತೆ ತೊಗೊಂಬಿಡಿ ಈ ಥರ ನೀಟಾಗಿ. ನೋಡಿ, ಈ ರೀತಿ 14.5 ಇದೆ. 14.5 ಬ್ಲೌಸ್ ಉದ್ದ 14.5. ಡೀಪ್ ನಾವು ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಎಷ್ಟು ಡೀಪ್ ಇದೆಯೋ ಅದನ್ನು ತೆಗೆದುಕೊತೀನಿ. ಬ್ಲೌಸ್ ಲೆಂತ್ ಇಟ್ಕೊಂಡು ಇರೋದೆಲ್ಲ ನೆಕ್ಕಿಂದ ಏನು ವರ್ಕ್ ಕೊಟ್ಟಿರ್ತಾರೋ ಅಲ್ಲಿಂದ ಏನು ಎಂಡ್ ಇದೆಯೋ ಅಲ್ಲಿವರೆಗೂ ಡೀಪ್ ಬಂದೇ ಬರುತ್ತೆ. ಬ್ಲೌಸ್ ಉದ್ದ 14.5. ಚೆಸ್ಟನ್ನು ನೋಡ್ಕೊಳ್ಳೋಣ. ಚೆಸ್ಟ್ ಬಂದು 10.5 ಇದೆ ಫ್ರೆಂಡ್ಸ್. 10.5, 10 ಇಂಚು ಅನ್ಕೊಳ್ಳೋಣ. ಇಲ್ಲಿ ಒಂದು ಸ್ವಲ್ಪ 1 ಪಾಯಿಂಟ್ ಲೂಸ್ ಇದೆ, ಹಂಗಾಗಿ 10 ಇಂಚು. 10 ಇಂಚಿಗೆ ನಾವು ಬ್ಯಾಕಲ್ಲಿ 9.5 ತೊಗೊತೀನಿ, ಫ್ರಂಟಲ್ಲಿ 10.5 ತೊಗೊತೀನಿ. 10ಕ್ಕೆ ಲೆಕ್ಕ ಹಾಕ್ಕೊತಾ ಇದ್ದೀನಿ. ಇಷ್ಟೇ, ಇನ್ನೇನು ಇಡಲ್ಲ. ಫ್ರಂಟ್ ಡೀಪು ಬ್ಯಾಕ್ ಡೀಪು ಎಲ್ಲ ಇದರೊಳಗೆ ಬಂದ್ಬಿಟ್ಟಿರುತ್ತೆ. ಮತ್ತು ವರ್ಕ್ ಬ್ಲೌಸ್ ಕಟ್ಟಿಂಗ್ ಮಾಡಬೇಕಾದ್ರೆ ದಯವಿಟ್ಟು ಬ್ಲೌಸ್ ಪೀಸನ್ನೇ ಕಟ್ ಮಾಡ್ತೀನಿ. ನಾನು ಇದನ್ನು ಕಟ್ ಮಾಡಲ್ಲ, ಲೈನಿಂಗ್ ಕಟ್ ಮಾಡಲ್ಲ. ಆಮೇಲೆ ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ಇಟ್ಕೊಳ್ಳಿ ಹಿಂಗೆ. ನಾನಿಲ್ಲಿ ತೋಳಿನ ಉದ್ದ 10.5 ಇಂಚು, ಒಂದು ಇಲ್ಲ ಇದು ಕೌಂಟ್ ಆಗಲ್ಲ, ಹಾಫ್ ಇಂಚ್ ಏನಿದೆಯೋ ಅದೇ ಇರುತ್ತೆ. ಮೇಲೆ ನಾನು 10.5 ಬರೋ ಥರ ಈ ಎಡ್ಜಿಂದ 10.5 ತೊಗೊತೀನಿ. ಇಲ್ಲಿವರೆಗೂ ನಾನು ಕಟಿಂಗ್ ಮಾಡ್ತೀನಿ. ಈ ಫ್ಲವರನ್ನು ಉಳಿಸ್ಕೊತೀನಿ. ಇಲ್ಲಿ ಏನಿದೆಯೋ ಇದನ್ನು ಕಟ್ ಮಾಡಿ ತೆಕ್ಕೊಂಬಿಡೋಣ. ಸೆಂಟರ್ಗೆ ಕಟ್ ಮಾಡ್ಕೊಳ್ಳೋಣ.
ಇದಕ್ಕೆ ಒಂದು ಸ್ವಲ್ಪ ನೋಡಿ, ಈ ಸೈಡು ಬಟ್ಟೆ ಕೊಡಬೇಕಾಗುತ್ತೆ ಮತ್ತು ಈ ಸೈಡು ಬಟ್ಟೆ ಕೊಡಬೇಕಾಗುತ್ತೆ. ಕೊಟ್ಕೊತೀನಿ ನಾನು. ತೋಳಿಗೆ ಯಾವುದೇ ಶೇಪ್ ತೆಗಿಲಿಲ್ಲ ಅಂದರೆ ನಾನು ಲೈನಿಂಗಲ್ಲಿ ಶೇಪ್ ತೆಗಿಯೋದನ್ನು ನಿಮಗೆ ತೋರಿಸ್ತೀನಿ. ಈಗ ಮೇಯ್ನ್ ಬಟ್ಟೆನಲ್ಲಿ ನಾನು ಕಟಿಂಗ್ ಬಾಡಿ ಪಾರ್ಟೆಲ್ಲ ಕಟ್ ಮಾಡ್ಕೊತೀನಿ, ಲೈನಿಂಗ್ ಕಟ್ ಮಾಡ್ಕೊಳ್ಳಲ್ಲ. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಫ್ರಂಟ್ ಪಾರ್ಟಿಗೆ ಇಲ್ಲಿದೆ, ನೀವೇನು ವರಿ ಮಾಡ್ಕೊಳೋ ಅಷ್ಟಿಲ್ಲ. ಬ್ಯಾಕ್ ಪಾರ್ಟಲ್ಲಿ ಏನು ಸೆಂಟರ್ ಪಾಯಿಂಟ್ ಇರುತ್ತೆ ಕ್ಲೀನಾಗಿ ಹಿಂಗೆ ನೋಡ್ಕೊಳ್ಳೋಣ. ನೋಡ್ಕೊಂಡು ಹಿಂಗೆ ಇಟ್ಕೊಳ್ಳಿ ಕರೆಕ್ಟಾಗಿ. ಇದು ನಾನೇ ಮಾರ್ಕಿಂಗ್ ಹಾಕ್ಕೊಟ್ಟಿದ್ದು, ಅವ್ರು ಹಾಕಿರಲಿಲ್ಲ, ನಾನೇ ಹಾಕಿದ್ದೆ. ಫಸ್ಟ್ ಒಂದು ಮಾರ್ಕ್ ಹಾಕ್ತೆ, ತುಂಬ ಚಿಕ್ಕದು ಅನಿಸುತ್ತು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಬ್ಲೌಸಿನ ಉದ್ದ 14.5 ಇದೆ, ರೆಡಿ 14.5. ನಾನಿಲ್ಲಿ ಹಾಫ್ ಇಂಚ್ ಬಿಟ್ಕೊತಾ ಇದ್ದೀನಿ, ಯಾಕಂದರೆ ಸ್ಟಿಚಿಂಗಿಗೆ ಅಂದ್ಬಿಟ್ಟು ಹಾಫ್ ಇಂಚ್ ಬಿಟ್ಕೊಳ್ಳೋಣ. ಇಲ್ಲಿ ನಾನು ಮಾರ್ಕಿಂಗ್ ತುಂಬ ಕಾಣಿಸೋದ್ರಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿಂದ ಬಂದು 14.5 ರೆಡಿ, 14.5 ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಮತ್ತು ಹಾಫ್ ಇಂಚ್ ಕೆಳಗಡೆಗೆ, ಯಾಕಂದರೆ ಕೆಳಗಡೆಗೂ ಕೂಡ ನಾವು ಸ್ಟಿಚಿಂಗ್ ಬರಬೇಕು. ಅಕಸ್ಮಾತ್ ನಿಮಗೆ ಬೇಕು ಅಂದರೆ ಇನ್ನೊಂದು ಹಾಫ್ ಇಂಚು ಸ್ಟಿಚಿಂಗನ್ನು ಕಟಿಂಗನ್ನು ಮಾಡ್ಕೊಬೋದು. ಚೆಸ್ಟ್ ಬಂದು 10 ಇಂಚು, 10 ಇಂಚಿಗೆ ನಾನಿಲ್ಲಿ 9.5 ತಗೊತಾ ಇದ್ದೀನಿ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಮತ್ತು ಇಲ್ಲಿ ನೆಕ್ಕಿನ ಅಗಲ ಇಲ್ಲಿಂದ ಬಂದು ಕರೆಕ್ಟಾಗಿ ಏನು ಫ್ಲವರ್ಸ್ ಇದೆಯೋ ಇಲ್ಲಿಂದ ಬಂದು 3 ಇಂಚನ್ನು ತಗೊಂತೀನಿ. ಆಲ್ರೆಡಿ ಇಲ್ಲಿ ರೆಡಿ ಬರುತ್ತೆ. ಇಲ್ಲಿ 3 ಇಂಚ್ ತೆಗೆದುಕೊಳೋದ್ರಿಂದ 2.5 ನಮಗೆ ರೆಡಿ ನೆಕ್ ಸಿಗುತ್ತೆ. ಹಂಗಾಗಿ ಮತ್ತು ಇದನ್ನು ಬಂದು ಇವ್ರಿಗೆ ಆರ್ಮೋಲ್ ಬಂದು 6 ಇಂಚಸನ್ನು ಇಟ್ಕೊತಾ ಇದ್ದೀನಿ. 10 ಎದೆ ಸುತ್ತಳತೆಗೆಲ್ಲ 6 ಇಂಚ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ 1.25 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳೋಣ. 1.25 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕೆಲವರೆಲ್ಲ ಕೇಳ್ತಿರ್ತಾರೆ ನಾವು ಏನು ಮಾರ್ಕಿಂಗ್ ಹಾಕ್ತೀನಿ. ಈಗ ಇದನ್ನು ಕಟ್ ಮಾಡ್ತೀನಿ. ನೆಕ್ ನಾನು ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ. ಇಲ್ಲಿ ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಹಾಕಿರೋಂತಹ ಗುಂಪಿನ್ಗಳನ್ನು ತೆಗಿತಾ ಇದ್ದೀನಿ. ನೋಡಿ, ನಮ್ಮದೇನು ಬ್ಯಾಕ್ ಪಾರ್ಟ್ ಇತ್ತು ರೆಡಿಯಾಗಿ ಬಂತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ.
ಫ್ರಂಟ್ ಪಾರ್ಟಲ್ಲಿ ಇದೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ ಮತ್ತು ಇಲ್ಲೂ ಕೂಡ ನೀಟಾಗಿ ಕಟ್ ಮಾಡ್ಕೊತೀನಿ. ಒಂದೇ ಲೇಯರನ್ನು ಇಟ್ಕೊಂಡಿದ್ದೀನಿ, ಇನ್ನೊಂದು ಲೇಯರಲ್ಲಿ ನೆಕ್ ಸಿಗ್ತಾ ಇಲ್ಲ, ಹಂಗಾಗಿ ಒಂದು ಲೇಯರ್ ಇಟ್ಕೊಂಡಿದ್ದೀನಿ. ಇದೇ ಲೇಯರನ್ನು ಇಟ್ಕೊಂಡು ಇನ್ನೊಂದು ಪಾರ್ಟಲ್ಲಿ ಕಟ್ ಮಾಡೋಣ. ಇದು ಲೋಯರ್ ಚೆಸ್ಟ್ ಏನಿದೆ ದಯವಿಟ್ಟು ಅದನ್ನು ತೆಗೆದುಕೊಳ್ಳಿ, ಇದು ಪರ್ಫೆಕ್ಟಾಗಿ ಆಗುತ್ತೆ ಅವರಿಗೆ ಬ್ಲೌಸು. ನೋಡಿ, ಇಲ್ಲಿಂದ ಲೋಯರ್ ಚೆಸ್ಟ್ ಎಷ್ಟಿದೆ ನೋಡ್ಕೊಳ್ಳಿ, 12.5 ಇದೆ ಫ್ರೆಂಡ್ಸ್. 13.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಎಷ್ಟಿರುತ್ತೋ ಅದಕ್ಕೆ 13.5. ಇಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆ ಇಟ್ಕೊಳ್ಳೋಣ. 13.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ, ಪ್ಲಸ್ 3 ಇಂಚಸ್ಸು ಇದಕ್ಕೆ ಬೆಲ್ಟ್ ಪಟ್ಟಿಗೋಸ್ಕರ. ಇಷ್ಟಿಟ್ಕೊಳ್ಳಿ. ಇಷ್ಟಿಟ್ಕೊಂಡು ನಾನು ಮತ್ತು ಚೆಸ್ಟನ್ನು 10 ಇತ್ತು, 10.5 ತಗೊತಾ ಇದ್ದೀನಿ. 10.5ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ. ಈ ಥರ ಹಾಕ್ಕೊಂಡ್ಮೇಲೆ ಇನ್ನೊಂದು ಸಲ ಚೆಕ್ ಮಾಡ್ತೀನಿ. ಇಲ್ಲಿ ಒಂದು ಸ್ವಲ್ಪ ಕಡಿಮೆ ನಾನು ಕ್ರಾಸಾಗಿ ಎಳ್ಕೊಂಡಿದ್ದೀನಿ. ಎರಡೂ ಹತ್ರನೂ ಕರೆಕ್ಟಾಗಿ ತೆಗೆದುಕೊಳ್ಳಿ, ಇಲ್ಲಾಂದರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಸೊಂಟದ ಚೆಸ್ಟ್ ಹತ್ರ ನಾವು ಡಾಟ್ ಹಿಡಿತೀವಿ, ಇಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ನಾನು ಸ್ವಲ್ಪ ಎಕ್ಸ್ಟ್ರಾ ನನಗೆ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ನಾನಿಲ್ಲಿ ಕಟ್ಟನ್ನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಯಾವುದೇ ಬೇಡ, ಇಲ್ಲಿ ಮಾತ್ರನೇ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಇಲ್ಲಿ 3 ಇಂಚ್ ಏನು ಹಾಕ್ಕೊಂಡಿರ್ತೀವಿ, 13.5, 12.5 ಇತ್ತು, 13.5 ತೆಗೆದುಕೊಂಡಿದ್ದೀನಿ, ಪ್ಲಸ್ 3 ಇಂಚಸ್ಸು ಇದು. ಇಲ್ಲಿಗೆ ನಾನು ಲೈನನ್ನು ಎಳ್ಕೊತೀನಿ. ಇಷ್ಟೇ ನಮಗೆ ಬೇಕಾಗಿರೋದು. ಆವಾಗ ಕರೆಕ್ಟಾಗಿ ನಮಗೆ ಸಿಗುತ್ತೆ. ಈ ಥರ ತೆಗೆದುಕೊಳ್ಳಿ, 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಇಲ್ಲಿ 3 ಇಂಚ್ಗೆ ಮಾಡ್ಕೊಬೇಕಂದ್ರೆ ಇಲ್ಲಿ ನಾವು ಬೆಲ್ಟ್ಪಟ್ಟಿ ನೀವು ಹೇಳ್ತಾ ಇರ್ತಾರೆ ನನ್ನ ಸ್ಟೂಡೆಂಟು, ಬೆಲ್ಟ್ಪಟ್ಟಿಗೆ ನಾವು ಇಲ್ಲಿ ಮೇಲೆ ತಗೊತೀವಿ, ಇಲ್ಲಿ ಏನಿರುತ್ತೆ ಅದು ಕರೆಕ್ಟಾಗಿ ಇಷ್ಟಿರಬೇಕು. ಆವಾಗ ನಮ್ಮದು ಕರೆಕ್ಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಈಗ ಆರ್ಮೋಲ್ ಇಲ್ಲೂ ಕೂಡ ಫ್ರಂಟಲ್ಲೂ ಕೂಡ 3 ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ವರ್ಕ್ ಬ್ಲೌಸ್ಗಳಿಗೆಲ್ಲ 3 ಇಂಚ್ 2.5 ಇಂಚ್ ಶೋಲ್ಡರ್ ಬರೋ ಥರ ನೋಡ್ಕೊಳ್ಳಿ. ಜಾಸ್ತಿ ಶೋಲ್ಡರ್ ಬಂದರೂ ಚೆನ್ನಾಗಿರಲ್ಲ ಫಿನಿಶಿಂಗ್. ಇಲ್ಲಿಂದ ಫ್ರಂಟಲ್ಲಿ ಬ್ಯಾಕಲ್ಲಿ 6 ಇಟ್ಕೊಂಡಿದ್ದೆ, ಇಲ್ಲೂ ಕೂಡ 6 ಇಟ್ಕೊತಾ ಇದ್ದೀನಿ, 6 ಇಂಚ್ ಇಟ್ಕೊತಾ ಇದ್ದೀನಿ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳಿ.
ಮತ್ತು ಇಲ್ಲಿ 3/4 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಏನು ನಾರ್ಮಲ್ ಶೇಪ್ ಕೊಡ್ತೀವಿ ಅದೇ ಥರ ಶೇಪನ್ನು ಕೊಟ್ಕೊಂಡ್ರೆ ಆಯಿತು. ಇಷ್ಟಾದಮೇಲೆ ನಾವೇನು ಮಾಡಬೇಕಾಗುತ್ತೆ, 1 ಇಂಚ್ ಈ ಕಡೆ 1 ಇಂಚ್ ಈ ಕಡೆ ತೆಗೆದುಕೊಂಡು ಸೆಂಟರ್ಗೆ ಒಂದು ನಾಚ್ ಹಾಕ್ಕೊಳ್ಳಿ. ಇಲ್ಲಿ ಬಂದು 3 ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಡಾಟ್ಗೆ, ಮತ್ತು 3 ಇಂಚಸ್ಗೆ ಒಂದು ಡಾಟ್ ಹಾಕ್ಕೊಂಡು ಇದು ಹೈಟ್ ಬಂದು 3 ಇಂಚ್ ಇರೋ ಥರ ನೋಡ್ಕೊಳ್ಳಿ. ಮತ್ತು ಇಲ್ಲೂ ಕೂಡ ಡಾಟ್ ಬರುತ್ತೆ, ಡಾಟ್ ಹಿಡಿಬೇಕಾಗತ್ತೆ. ಮತ್ತು ಈ ಪಾಯಿಂಟು ಈ ಪಾಯಿಂಟು ಇರೋ ಥರ ನೋಡ್ಕೊಳ್ಳಿ. ಇದು ಕೂಡ 3.5 ಇಂಚ್ಗೆ ಹಿಡಿದು ಈ ಕಡೆಗೆ ಹಾಫ್ ಇಂಚ್ಗೆ ಈ ಕಡೆಗೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಹೈಟ್ ಇರುತ್ತೆ, ಇದು ಡೌನ್ ಇರುತ್ತೆ. ಇದೊಂದು ಸ್ವಲ್ಪ ಹೈಟ್ ಮಾಡಿಬಿಟ್ಟು ನಿಮ್ಗೆ ಅಕಸ್ಮಾತ್ ಎಷ್ಟು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ಅಷ್ಟನ್ನೇ ತೊಗೊಬೇಕು. ಗೊತ್ತಾಗಲಿಲ್ಲ ಅಂದರೆ ಒಂದು ಹಾಫ್ ಇಂಚ್ಗೆ ಮಾರ್ಕ್ ಹಾಕ್ಬಿಟ್ಟು ಮತ್ತು ಹಾಫ್ ಇಂಚ್ ಡೌನಿಂಗನ್ನು ತೆಗೆದುಕೊಂಡಿರ್ರಿ. ಇದು ಹಂಗೆ ಮಾಡಿದ್ದು ಸೇಮು, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಫ್ರಂಟಲ್ಲಿ ಈ ಪಾರ್ಟಲ್ಲಿ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ಪಾರ್ಟಲ್ಲಿ ಯಾವುದೇ ರಿಂಕಲ್ಸ್ ಅದೆಲ್ಲ ಬರಲ್ಲ, ಆ ಥರ ಮಾಡೋದ್ರಿಂದ ರಿಂಕಲ್ಸ್ ಬರಲ್ಲ. ಈಗ ಇದನ್ನು ಕಟ್ ಮಾಡೋಣ. ಒಂದೇ ಲೇಯರ್ ನಾನಿಲ್ಲಿ ತೆಗೆದುಕೊಂಡಿರೋದು, 2 ಲೇಯರ್ ತೆಗೆದುಕೊಂಡಿಲ್ಲ. ನೆಕ್ಕನ್ನು ಯಾವುದೇ ಕಾರಣಕ್ಕೂ ಕಟಿಂಗ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಏನು ಬೇಕಾಗಿತ್ತು ಇದು ನೋಡಿ, ಇಲ್ಲಿ ಅಷ್ಟೇ ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ಆಗಿದೆ. ನಾನು ಇಲ್ಲಿ ತೆಗೆದುಕೊಂಡಾಗ ಜಾಸ್ತಿ ಇತ್ತು. ಇಲ್ಲಿ ಏನು ಬೆಡ್ಪಟ್ಟಿ ಈ ಪಾಯಿಂಟ್ ಬರುತ್ತೆ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅಷ್ಟೇ. ನಮ್ಮ ಫ್ರಂಟ್ ಪಾರ್ಟು ರೆಡಿ ಆಯಿತು ನೋಡಿ. ಇದಿಷ್ಟು ಅನಿಸ್ತಿರುತ್ತೆ, ಆದರೆ ನಾವಿಲ್ಲಿ ಡಾಟನ್ನು ಹಿಡಿದಾಗ ನೋಡಿ ಅದು ಪುಟ್ಟದಾಗಿ ಆರ್ಮೋಲು ಪುಟ್ಟದಾಗಿ ಆಗ್ಬಿಡುತ್ತೆ ನೋಡಿ. ಕರೆಕ್ಟಾಗಿ ನಮಗೇನು ಬೇಕಾಗಿತ್ತೋ ಅಷ್ಟು ಸಿಗುತ್ತೆ. ಈ ಥರ ಆರ್ಮೋಲ್ ಸಿಗುತ್ತೆ ನೋಡಿ, ಈ ರೀತಿ ಸಿಗುತ್ತೆ, ಚಿಕ್ಕದಾಗಿ ಆಗುತ್ತೆ. ಈಗ ಇನ್ನೊಂದು ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಸೇಮ್ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಕಡಿಮೆ ಎಲ್ಲ ಬೇಡ.
ಇದು ಡೋರಿಗೆ ಆಗುತ್ತೆ, ಇಷ್ಟೇ ಬಟ್ಟೆ ಇರೋದು ಡೋರಿಗೆ ಆಗುತ್ತೆ. ಈಗ ಇದನ್ನಿಟ್ಕೊಂಡು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ, ಸಾರಿ ಲೈನಿಂಗನ್ನು. ತೋಳಿಗೆ ನಾವು ಯಾವತ್ತೂ ಅಷ್ಟೇ ಉದ್ದ ತೋಳು ಬಂದಾಗ ಈ ರೀತಿನೇ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ತೋಳು ಬಂದು 10.5 ರೆಡಿ. ತೋಳಲ್ಲಿ ನಾನು ಯಾವುದೇ ಶೇಪ್ ತೆಗ್ದಿಲ್ಲ, ಇಲ್ಲಿ ತಗೊತೀನಿ. ದಯವಿಟ್ಟು 10 ನಿಮಿಷದಲ್ಲಿ ತೋರಿಸ್ತೀನಿ, 15 ನಿಮಿಷದಲ್ಲಿ ತೋರಿಸ್ತೀವಿ, ಅದೆಲ್ಲ ಏನಾಗುತ್ತೆ ಅಂದರೆ ಫಾಸ್ಟಾಗಿ ನಾವು ತೋರಿಸಿದ್ರೆ ನೀವು ಮತ್ತೆ ಮತ್ತೆ ಪಾಸ್ ಮಾಡ್ಕೊಂಡು ವಿಡಿಯೋ ನೋಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಯಾವುದೇ ಒಂದು ಇದು ಮಾಡ್ತಾಯಿಲ್ಲ. ನೋಡಿ, 10.5 11.5ಗೆ ನಾನಿಲ್ಲಿ ತೋಳಿನ ಉದ್ದ ಬಂದು 10.5 ಬೇಕು. 11.5ಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದು ಲೈನ್ ಎಳೆಯೋಣ. ಮತ್ತು 3.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ, ಅದನ್ನು ಕೂಡ ಒಂದು ಲೈನ್ ಎಳೀರಿ. ಈಗ ನಾವು ಅವರ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅದನ್ನು ಟೇಪಲ್ಲಿ ಅಳತೆ ತಗೊಳ್ಳಿ. ಇದು ಕರೆಕ್ಟಾಗಿದೆ ಆರ್ಮೋಲ್ ರೌಂಡಿಂಗ್. ಅದನ್ನು ನಾವೇನು ಮಾಡಬೇಕಾಗತ್ತೆ, ತೋಳಲ್ಲಿ ಕಟ್ ಮಾಡ್ಕೊಬೇಕಾಗತ್ತೆ. 8 ಇಂಚಿದೆ, 8 ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ನೋಡಿ, ಇಲ್ಲಿ ಇದರೊಳಗಿಂದ ನೋಡ್ಕೊಳ್ಳಿ ಇಷ್ಟು. ಮತ್ತು ನಾವು ಇಲ್ಲಿ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ, ತೋಳು ಕಟಿಂಗ್ ಆಯಿತು. ತೋಳಿಗೆ ಮತ್ತೆ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು.
ಬ್ಯಾಕ್ ಪ್ಯಾಟನ್ನು ಇಟ್ಕೊಂಡು ಬ್ಯಾಕ್ ಪ್ಯಾಟ್ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಬೆಲ್ಟ್ ಪಟ್ಟಿ ಕೂಡ ನನಗೆ ಸಿಕ್ತು. ಒಂದು ಲೇಯರ್ ಸಿಕ್ತು, ಇನ್ನೊಂದು ಲೇಯರನ್ನು ಕಟ್ ಮಾಡ್ಕೊತೀನಿ. ಇದರೊಳಗೆ ಇನ್ನೊಂದು ಬೆಲ್ಟ್ ಪಟ್ಟಿಗೆ ಕಟ್ ಮಾಡ್ಕೊತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ವರ್ಕ್ ಬ್ಲೌಸನ್ನು ಕಟ್ ಮಾಡೋದು ಅಂತ, ಡೋರಿಗೆ ಮತ್ತು ತೋಳಿಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.